ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಚಾಮರಾಜನಗರ ಜಿಲ್ಲೆ ಎಂದರೆ ಜಾನಪದಗಳ ತವರೂರು, ಕಲೆಗಳ ನೆಲೆಬೀಡು ಎಂಬ ಪ್ರಖ್ಯಾತದೊಂದಿಗೆ ಪಡೆದಿರುವ ಹಿನ್ನೆಲೆಯಲ್ಲಿ ಸಂತೆ ಮರಹಳ್ಳಿ ಕೂಡ ಅತ್ಯಂತ ರಂಗಭೂಮಿ ಮತ್ತು ಇತರ ಕಲೆ ಕ್ರೀಡೆಗಳಿಗೆ ಹೆಚ್ಚಿನ ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿನ ರಾಜಣ್ಣನವರು ಹಿರಿಯ ಕಲಾವಿದರು. ಇವರನ್ನು ಕರ್ನಾಟಕ ಸರ್ಕಾರ ಈ ಬಾರಿ ಗುರುತಿಸಿ ಕರ್ನಾಟಕ ಸುವರ್ಣ ಸಂಭ್ರಮದಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಅವರಿಗೆ ಗೌರವಿಸಿದೆ. ರಂಗಭೂಮಿ ಕಲಾವಿದರು ರಾಜಣ್ಣ ಅವರಿಗೆ ಚಾಮರಾಜನಗರ ಜಿಲ್ಲಾ ಬಸವ ಕೇಂದ್ರ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಷ್ಟ್ರೀಯ ಕೇಂದ್ರ ಸಮಿತಿ ಸದಸ್ಯರಾದಂತಹ ಎನ್ರಿಚ್ ಮಹಾದೇವಸ್ವಾಮಿಯವರು ಮತ್ತು ನಂಜನಗೂಡು ರಂಗಭೂಮಿ ರಂಗಾಸಕ್ತರ ಕಲಾ ಬಳಗದ ಅಧ್ಯಕ್ಷರಾದಂತಹ ಕಲ್ಮಳ್ಳಿ ನಟರಾಜ್ ಅವರು, ಯಳಂದೂರು ತಾಲೂಕು ಲಯನ್ಸ್ ಕ್ಲಬ್ ಮಾಜಿ ಅಧ್ಯಕ್ಷರಾದ ದುಗ್ಗಡ್ಡೆ ರಾಜೇಶ್ ಅವರು, ಚಾಮರಾಜನಗರ ಜಿಲ್ಲಾ ಜೆಎಸ್ಎಸ್ ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾದಂತಹ ಆರ್ ಎಂ ಸ್ವಾಮಿ ಅವರು, ಕೊಳ್ಳೇಗಾಲ ಜೆಎಸ್ಎಸ್ ಪ್ರಾಂಶುಪಾಲರಾದಂತಹ ಮಹದೇವಸ್ವಾಮಿ ಅವರು, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಪ್ರಕಾಶ್, ಮೈಸೂರು ಜಿಲ್ಲಾ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ನಿರ್ದೇಶಕರಾದಂತಹ ಕಲ್ಮಳ್ಳಿ ನಟರಾಜ್ ಅವರು, ಗೌಡಗೆರೆ ಮಹದೇವಪ್ಪ, ವೇದಮೂರ್ತಿ ಮತ್ತು ಟಿ ಬಸವ ಕೇಂದ್ರದ ಅಧ್ಯಕ್ಷರಾದಂಥ ಪರಮೇಶ್ ಪಟೇಲ್, ಶಿಕ್ಷಕರಾದ ಅರಳಿಕಟ್ಟೆ ನಾಗರಾಜು, ಚಾಮರಾಜನಗರ ಮಾಜಿ ರೋಟರಿ ಕ್ಲಬ್ ಅಧ್ಯಕ್ಷರಾದಂಥ ಮಹದೇವಸ್ವಾಮಿ ಮುಂತಾದ ಮುಖಂಡರುಗಳು ಸೇರಿದಂತೆ ಅವರ ಪರ ಬೆಂಬಲಿಗರು, ಅನುಯಾಯಿಗಳು ಮತ್ತು ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಅದು ಯಾವಾಗಲೂ ದಕ್ಕಬೇಕಾದದ್ದು ಇವಾಗ ಸಿಗ್ತಾ ಇದೆ. ತಾವೆಲ್ಲ ಆಶಿಸ್ದಂಗೆ ಇನ್ನೂ ಹೆಚ್ಚು ಹೆಚ್ಚಿನ ತಮಗೆ ಸರ್ಕಾರದಿಂದ ಬೇರೆ ಬೇರೆ ರೂಪದಲ್ಲಿ ಹೆಚ್ಚಿನ ಪ್ರಶಸ್ತಿಗಳು ಒದಗಲಿ. ನಿಮ್ಮ ಕಲೆ ಎಲ್ಲರಿಗೂ ಧಾರೆ ಎರೆಯುವಂತಾಗಲಿ. ಈಗ ಏನಾಗ್ತದೆ, ಮೊದಲು ಒಂದು ಹಾರ್ಮೋನಿಯಮ್ಮು ತಬಲಾ ಅಂತಿದ್ರೆ ಅದೇ ಒಂದು ಇದು. ಈಗ ಮೇಷ್ಟ್ರುಗಳು ಅದನ್ನು ಕಲಿಸೋ ಅಂಥದ್ದು, ಅದಕ್ಕೆ ಒಂದಿದು ಏನೇನೋ ಏನೇನೋ ಹೊಸ ಹೊಸದಾಗಿ ಬಂದಿವೆ. ಅದೇ ರೀತಿ ನಿಮ್ಮ ಕಲೆಯನ್ನು ಎಲ್ಲರಿಗೂ ಅದನ್ನ ಬೆನ್ತಟ್ಟಿ ಪ್ರೋತ್ಸಾಹ ಮಾಡುವಂಥದ್ದು. ನಿಮ್ಮಿಂದ ಹಲವಾರು ಜನ ಬೆಳೆದಿದ್ದಾರೆ. ನನಗೂ ಗೊತ್ತಿರೋಂಗೆ ನಮ್ಮ ಮಾವ ಬಸಪ್ಪ ನಿಮ್ಮ ಜೊತೆಲೇ ಸಮಕಾಲೀನರು, ಜೊತೆಲಿ ಇದ್ದವರು, ಮಾಡಿದವರು, ನೀವಿಬ್ಬರು ಜೊತೆ ಅಣ್ಣ ತಮ್ಮಿಂದರು ಅನ್ನಂಗೆ ಜೊತೆಲಿ ಬೆಳೆದು ಬಂದವರು. ಅದೇ ಬಾಂಧವ್ಯ ಇಲ್ಲೇ ಇರಲಿ. ಈ ಕಲೆ ನಶಿಸಿ ಹೋಗದಂತೆ ತಾವು ಹೆಚ್ಚಿನ ಜನಕ್ಕೆ ಬೇರೆಯವ್ರಿಗೂ ಒಂಚೂರು ಧಾರೆ ಎರೆದು ನಡೀಲಿ. ಇಲ್ಲಿ ಎಲ್ಲರ ಗೌರವ ಸಮರ್ಪಣೆಯನ್ನು ಸ್ವೀಕರಿಸ್ತಾ ಇರೋದಕ್ಕೆ, ಗೌರವ ಸಮರ್ಪಣೆಯನ್ನು ಮಾಡೋದಕ್ಕೆ ಬಂದಿರೋರು ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸಮಾರಂಭದ ಕೇಂದ್ರ ಬಿಂದುವಾಗಿರುವ ಶ್ರೀಯುತ MP Rajanna ಮತ್ತು ದಂಪತಿಗಳಿಗೆ ಮೊಟ್ಟ ಮೊದಲಿಗೆ ನಾನು ಜಿಲ್ಲೆಯ ಬಸವ ಕೇಂದ್ರದ ಅಧ್ಯಕ್ಷನಾಗಿ ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭೆಯ ಕೇಂದ್ರ ಸಮಿತಿಯ ಸದಸ್ಯನಾಗಿ ಅತ್ಯಂತ ಪ್ರೀತಿಪೂರ್ವಕವಾದ, ಅಭಿಮಾನಪೂರ್ವಕವಾದ, ಗೌರವಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಉಪಸ್ಥಿತರಿರುವ ಎಲ್ಲ ಶರಣರ ಅಂತರಾತ್ಮಕ್ಕೆ ಶರಣು ಸಮರ್ಪಿಸುತ್ತಾ, ಇದು ಬಹಳ ಒಂಥರ ಕಾಕತಾಳೀಯ. ನಾವು ಒಂದಿನ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ವಿ, ಅವತ್ತು ಆಗ್ಲಿಲ್ಲ. ಆದ್ರೆ ನಟರಾಜ್ ಅವ್ರು ಫೋನ್ ಮಾಡಿದಾಗ ನಮಗೆ ಜನರಲ್ ಆಗಿ ಏನ್ ಅನ್ನಿಸ್ತು ಅಂದ್ರೆ, ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಾಗಿತ್ತು. ಆದ್ರೆ ನೀವು ಕರಿತಾ ಇದ್ರಿ, ಬನ್ನಿ ಹೋಗೋಣ, ಅದನ್ನು ಮಾಡೋಣ. ಮುಂದೊಂದು ದಿನ ಒಳ್ಳೆ ಕಾರ್ಯಕ್ರಮವನ್ನ ಕಲಾವಿದರಿಗೆ ನಾವು ಕನಿಷ್ಠ ಈ ಕಲೆಯನ್ನ ಜೀವಂತಿಕೆಯಾಗಿ ಉಳಿಸ್ಕೊಂಡಂತಹ ಮಹನೀಯರುಗಳಲ್ಲಿ ನಮ್ಮ ರಾಜಣ್ಣವರು ಒಬ್ರು.
ಪಕ್ಷ. ಪಕ್ಷ.
ನಮ್ಮ ಬದನಾಳ ಶಾಸ್ತ್ರಿಗಳ ಸಮಕಾಲೀನರು ಅನ್ನಿಸ್ತದೆ ಇವರು. ಅವರು ಇವರೆಲ್ಲ ಸ್ನೇಹಿತರು. ನಮ್ಮ ಗೌಡಗೆರೆ ಮಹಾದೇವಪ್ಪನವರು ಇಲ್ಲೇ ಇದ್ದಾರೆ. ಗೌಡಗೆರೆ ಮಹಾದೇವಪ್ಪನವರು, ರಾಜಣ್ಣವರು, ಬದನಾಳ ಶಾಸ್ತ್ರಿ ಅವರು ಪಾತ್ರ ಮಾಡ್ತಾರೆ ಅಂತಂದ್ರೆ ನಾಡಿನ ಎಲ್ಲ ಹಿರಿಯ ಕಲಾವಿದರುಗಳು, ರಂಗಭೂಮಿ ಕಲಾವಿದರುಗಳು ಫ್ರಂಟ್ ಲೈನ್ ಬಂದು ಕೂತ್ಕೊಂಡು ಇವ್ರ ಪಾತ್ರವನ್ನ ನೋಡ್ತಿದ್ದದ್ದು.
ನಮ್ದೊಂದೇ ನಮ್ದೇ ಮನೆ. 40 ವರ್ಷಗಳ.
ಸಾಮಾನ್ಯ ಜನ ನೋಡಕ್ ಬರೋದೇ ಬೇರೆ. ರಾಜ್ಕುಮಾರ್ ಅಂತಹ ಮಹಾನ್ ಕಲಾವಿದರಂತವರು ಕೂಡ ನಮ್ಮೂರ್ನಲ್ಲೊಬ್ಬರು ರೇವಣ್ಣವರು ಅಂತಿದ್ರು.
ಹೌದು.
ರೇವಣ್ಣವರು ಇವರೆಲ್ಲ ಸಮಕಾಲೀನರು. ರೇವಣ್ಣವರು ಒಂದೇ ಪಾತ್ರವನ್ನ 113 ಪ್ರಯೋಗ ಮಾಡಿದ್ರು ಬೇಡರ ಕಣ್ಣಪ್ಪದಲ್ಲಿ.
ಬೇಡ.
ರಾಜ್ಕುಮಾರ್ ಬೇಡರ ಕಣ್ಣಪ್ಪ ಸಿನಿಮಾದಲ್ಲಿ ಪಾತ್ರ ಮಾಡುವಾಗ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ನೆನೆಸ್ಕೊಳ್ತೇನೆ ಕಲಾವಿದರನ್ನ. ರಾಜಣ್ಣವ್ರಿಗೂ ಅವರು ಅತ್ಯಂತ ಪ್ರೀತಿ ಪಾತ್ರರಾಗಿದ್ದಂಥವ್ರು. ಅವ್ರ ಪಾತ್ರ ಮಾಡೋದನ್ನ ನೋಡ್ಬಿಟ್ಟು ರಾಜ್ಕುಮಾರ್ ಅವರು ಬಂದು ರೇವಣ್ಣವರು ನಮಸ್ಕಾರ ಮಾಡ್ಬಿಡ್ತಾರೆ. ನನ್ನಿಂದ ಸಾಧ್ಯ ಇಲ್ಲ ಈ ಮಟ್ಟಕ್ಕೆ ಈ ಪಾತ್ರವನ್ನ ಮಾಡ್ಲಿಕ್ಕೆ ಅಂತೇಳಿ. ಯಾಕೆಂದ್ರೆ ರೇವಣ್ಣವರು ಬೇಡರ ಕಣ್ಣಪ್ಪದ ಒಂದು ಹಾಡು ಆಡಿದ್ರೆ ಎಷ್ಟು ದೂರದಲ್ಲಿ ಹಾಡು ಕೇಳ್ತಿದ್ರು ಅಷ್ಟು ಜನ ಮಲಗಿದ್ದ ಕಡೆನೆ ಎದ್ದು ಕೂತ್ಕೊಂಡು ಹಾಡು ಕೇಳ್ತಿದ್ರು ಅವ್ರನ್ನ. ಅವರ ಒಡನಾಡಿಗಳು ರಾಜಣ್ಣವರು. ರಾಜಣ್ಣ ಅಂದ್ರೆ ಸುಮ್ನೆ ಯಾವುದೋ ಒಂದು ಸಂದರ್ಭದಲ್ಲಿ ಏನೋ ಸುಮ್ನೆ ಕೆಲಸ ಇಲ್ಲದ ಸಂದರ್ಭದಲ್ಲಿ ನಾಟಕ ಕಲ್ತಂತಾರಲ್ಲ, ನಾಟಕ ಮತ್ತೆ ರಂಗಭೂಮಿ ಕಲೆಯನ್ನ ತಮ್ಮ ಒಂದು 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 ಬದುಕು ಅದು. ಅದನ್ನ ಒಂದು ರೀತಿ ಯಾಗ ಯಜ್ಞ ಅಂತ ಮಾಡ್ತಾರಲ್ಲ, ಹೋರಾಟ ಅಂತ ಮಾಡ್ತಾರಲ್ಲ ಪ್ರೊಫೆಸರ್ ನಂಜುಂಡಸ್ವಾಮಿ ಅಂತವ್ರು, ಹಂಗೆ ಇದು. ಅಂತಹ ಮಹಾನ್ ಕಲಾವಿದರುಗಳು. ನಾನು ಹೈಸ್ಕೂಲ್ ಓದ್ತಿರ್ಬೇಕಾದ್ರೆ ಕೃಷ್ಣ ಥಿಯೇಟರ್ ಅಲ್ಲಿ ರಾಜ್ಕುಮಾರ್ ಅವ್ರು ಬಂದ್ಬಿಟ್ರೆ ಚಂದ್ರಪ್ಪನವ್ರ ಜೊತೆಗೆ ಇವರೆಲ್ಲ ಸೇರ್ಕೊಳ್ಳೋರು.
ಹಾ, ಚಂದ್ರಪ್ಪ.
ನನಗಿನ್ನೂ ಹೈಸ್ಕೂಲ್ ವಿದ್ಯಾರ್ಥಿ. ನಮ್ಮ ಸೋದರದತ್ತೆ ಯಜಮಾನರೊಬ್ರು ರಾಜ್ಕುಮಾರ್ ಅವರವ್ರಿಗೆ ಸ್ವಲ್ಪ ಆತ್ಮೀಯರಾಗಿದ್ದಂಥವ್ರು. ರಾಜ್ಕುಮಾರ್ ಅವ್ರು ಯಾವಾಗ ಬಂದ್ರು ಕೂಡ ಮೊದಲು ಚಂದ್ರಪ್ಪನವ್ರನ್ನ ಭೇಟಿ ಮಾಡ್ತಿದ್ರು ಕೃಷ್ಣ ಥಿಯೇಟರ್ ಅಲ್ಲಿ. ಹಾಗೆ ಇವರೆಲ್ಲ ಸೇರ್ಕೊಳ್ಳೋರು. ಇವ್ರು ಎಂತಹ ಒಂದು ಒಂದು ಪ್ರಯೋಗ ಮಾಡೋರೆ ಅಂತಂದ್ರೆ ಕಲೆಯಲ್ಲಿ ಅದು ಯಾರೂ ತುಳಿಯದ ಹಾದಿ ಅಂದ್ರೆ ತಪ್ಪಾಗ್ಲಾರ್ದು. ಈಗಲೂ ನಮ್ಮ ಎದುರಿಗಿರ್ತಕ್ಕಂತಹ ಗೌಡಗೆರೆ ಮಾದೇವಪ್ಪನವರು ಅವರು ಕಾಶಿ ಮತ್ತೆ ಪೂಜಾರಿ ಪಾತ್ರವನ್ನ ನಮ್ಮೂರ್ಲೊಬ್ರು ಕಾಶಿ ಮಾದೇವಪ್ಪ ಅಂತಿದ್ರು.
ಪೂಜಾರಿ.
ಆ ಕಾಶಿ ಮಾದೇವಪ್ಪನವ್ರ ಪಾತ್ರ, ಇವರ ಪೂಜಾರಿ ಪಾತ್ರ, ನೀವು ಹೋಗ್ಬಿಟ್ಟು ನೀವು ಸಿನಿಮಾನೇ ನೋಡಿ, ಪುನಃ ಇವ್ರ ಪಾತ್ರ ಮಾಡಿದ ನೋಡಿ, ಸಿನಿಮಾ ಜೀರೋ ಆಗುತ್ತೆ.
ಹೌದೌದು.
ಇವ್ರ ಪಾತ್ರ 100 ಆಗುತ್ತೆ. ನೀವು ನಾರದನ್ ಪಾತ್ರವನ್ನ ನೀವು ಸಿನಿಮಾ ಮಾಡಿದವ್ರು ನೋಡಿ, ನೀವು ಭಕ್ತ ಪ್ರಹ್ಲಾದದಲ್ಲಿ ನಿಮ್ಗೆ ಮೇರು ನಟ ಅನಂತನಾಗ್ ಮಾಡಿರೋ ಪಾತ್ರ ಇರ್ಬೋದು, ಹಾಡಿರ್ಬೋದು. ನೀವು ರಾಜಣ್ಣ ಹಾಡಾಡೋದನ್ನ ಕೇಳಿದ್ರೆ ಅದು ಜೀರೋ ಆಗುತ್ತೆ. ರಾಜಣ್ಣ ನಂಬರ್ 1 ಗೊತ್ತೇ. ಸೊ ಇದು ಈ ಪ್ರದೇಶನೇ ಬಹಳ ಹಿಂದೆ ನನಗೆ ತುಂಬಾ ಚಿಕ್ಕವರಾಗಿದ್ದಾಗ ನಮ್ಮ ಅಜ್ಜಿ ಅವರೆಲ್ಲ ಹೇಳ್ತಾ ಇದ್ರು, ಮೂರ್ ಮೂರ್ ತಿಂಗಳ ಕಾಲ ದೊಡ್ಡ ದೊಡ್ಡ ಕಲಾವಿದರು ಬಂದು ಟೆಂಟ್ ಹಾಕ್ಬಿಡ್ತಾರಂತೆ ನಮ್ಮ ಭಾಗದಲ್ಲಿ. ಮೂರ್ ಮೂರ್ ತಿಂಗಳುಗಳ ಕಾಲ ಆ ಟೆಂಟ್ ಹಾಕದಂತ ಸಂದರ್ಭದಲ್ಲಾಗ 4 ಆಣಿ 5 ಪೈಸಾ 10 ಪೈಸಾ ಕೊಟ್ಟು ಆ ನಾಟಕ ನೋಡ್ತಿದ್ದಂತಹ ಜನ, ಅಂದ್ರೆ ಈ ಭಾಗದ ಜನ ಕಲೆಯ ಆರಾಧಕರು, ಕಲೆಯೇ ಜೀವನದ ಕೈಗನ್ನಡಿ ಅಂತ ಏನಂತಾರೆ, ಆ ತರದ ನಿಜವಾದ ಜನ ಈ ಸಂತೆಮರಳ್ಳಿ ಭಾಗದ ಜನ.
ಸಂತೆ ಮರಳಿ ಅಂದ್ರೆ ನಾಟಕದ ಹುತ್ತ, ಸಂತೆ ಮರಳಿ ಅಂದ್ರೆ ನಾಟಕದ ಹುತ್ತ ಅಂತ ಹಿರಿಯರು ಕರೀತಾರೆ ಬೆಂಗಳೂರಲ್ಲಿ.
ಸಂಕ್ರಾಂತಿ ಕಳೆದ ಮೇಲೆ ಉತ್ತ. ಹೌದು, ನೀವು ಅಲ್ಲಮ ಪ್ರಭು ದೇವ್ರದಿರ್ಬೋದು ಅಥವಾ ಭಕ್ತ ಪ್ರಹ್ಲಾದ ಇರ್ಬೋದು, ಬೇರೆ ಬೇಡರ ಕಣ್ಣಪ್ಪ ಇರ್ಬೋದು, ದಕ್ಷಯಜ್ಞ ಇರ್ಬೋದು, ಅಥವಾ ಬೇರೆ ಬೇರೆ ಕುಬೇರನ್ ಪಾತ್ರ.
ಸುಭದ್ರಾ ಪರಿಣಯ, ಬೇಡರ ಕಣ್ಣಪ್ಪ, ದಕ್ಷಯಜ್ಞ, ದಕ್ಷಯಜ್ಞ.
ನಮ್ಮ ತಂದೆ ಕುಬೇರನ್ ಪಾತ್ರ ಮಾಡ್ತಿದ್ರು, ಬಹಳ ಹುಚ್ಚು ಅವ್ರಿಗೆ.
ಹೌದು.
ಪ್ರತಿ ವರ್ಷ JSS ಜಾತ್ರೆ ಮಾಡಿದ್ರೆ ನಂದೊಂದು ಪಾತ್ರ ಎಲ್ಲಿ ಮಾಡ್ತಿರೋರು. ಅಂದ್ರೆ ಯಾವ ತರದ ಜನ ಇವರು ಅಂದ್ರೆ ಇವ್ರಿಗೆ ಅಮ್ಮು ಬಿಮ್ಮು ಇರ್ಲಿಲ್ಲ. ಇವ್ರಿಗೆ ಏನಪ್ಪಾ ಅಂದ್ರೆ ಆ ಕಲೆಯಲ್ಲಿ ತಮ್ಮನ್ನ ತಾವು ಅರ್ಪಣೆ ಮಾಡ್ಕೊಂಡಿದ್ದಂಥವ್ರು. ಈ ತರದ ಒಂದು ವ್ಯಕ್ತಿಗೆ ನಾವು ಇವತ್ತು ನಮ್ಮ ಸಮಯವನ್ನು ಕೊಟ್ಟು ಅಭಿನಂದಿಸ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಈ ಮಾಹಿತಿಯನ್ನ ಹಂಚ್ಕೊಂಡೆ. ಈ ಮಾಹಿತಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಮಹಾದೇವಪ್ಪನವ್ರಿಗೆ 100ಕ್ಕೆ 100 ಗೊತ್ತು, ಯಾವ ವಿಚಾರದಲ್ಲೂ ರಾಜಿ ಇಲ್ಲ. ಮತ್ ನಾವೆಲ್ಲ ರಾಜಣ್ಣವ್ರನ್ನ ಬೇರೆ ತರನೇ ಸನ್ಮಾನ ಮಾಡ್ಬೇಕು ಅಂತ ಒಂದು ಪ್ಲಾನ್ ಅದ. ಒಂದು ಜಿಲ್ಲಾ ಮಟ್ಟದಲ್ಲಿ ರಾಜ್ಕುಮಾರ್ ಕಲಾಮಂದಿರದಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳು, ನಮ್ಮ ವೀರಶೈವ ಮಹಾಸಭೆ, ನಮ್ಮ ಬಸವ ಕೇಂದ್ರ ಇರ್ಬೋದು, ಬೇರೆ ಬೇರೆ ಸಂಘಗಳು ಏನಿವೆ ಅವರೆಲ್ಲರನ್ನು ಒಟ್ಟಿಗೊಂದು ಸಭೆ ಮಾಡಿ ಒಂದು ಇಂಥವ್ರನ್ನ ನಾವು ಸ್ಮರಿಸೋದ್ರಿಂದ ನಾವಿನ್ನೂ ಕೆಟ್ಟಿಲ್ಲ ಅಂತ ಆಗುತ್ತೆ. ನಮಗಾಗೋದೇನಪ್ಪ ಅಂದ್ರೆ ನಮ್ಮ ಒಳ್ಳೆತನ ಅಲ್ಲಿ ಪ್ರದರ್ಶನ ಆಗುತ್ತೆ. ರಾಜಣ್ಣವ್ರಿಗೆ ಸರ್ಕಾರವೇ ಗುರುತಿಸ್ಬಿಟ್ಟದೆ, ಸರ್ಕಾರವೇ ಅವ್ರಿಗೆ ಸುವರ್ಣ ಮಹೋತ್ಸವ ಪ್ರಶಸ್ತಿಯನ್ನ ಕೊಟ್ಟಾಗೋಗದು. ಇನ್ನು ನಾವು ಸನ್ಮಾನ ಮಾಡೋದ್ರಿಂದ ಅವ್ರಿಗೇನು ಆಗ್ಬೇಕಾಗಿಲ್ಲ. ಆದ್ರೆ ನಾವು ಎಷ್ಟು ಕಲೆಯನ್ನ ಪ್ರೀತಿಸ್ತೀವಿ, ಆರಾಧಿಸ್ತೀವಿ, ಕಲಾವಿದರಿಗೆ ನಾವೆಷ್ಟು ಗೌರವ ಕೊಡ್ತೀವಿ. ಚಾಮರಾಜನಗರ ಹೇಳಿ ಕೇಳಿ ಜಾನಪದ ಕಲೆಗಳ ತವರೂರು ಅಂತೇಳಿ ಅದು ಇಡೀ ಜಗತ್ ಜಾಹೀರಾಗಿದೆ. ನೀವು ಅಕ್ಕ ಸಮ್ಮೇಳನ ನಡೆದ್ರೆ ನಮ್ಮ ಚಾಮರಾಜನಗರದ ಕಲಾವಿದರು ಇರ್ತಾರೆ. ಇನ್ನೆಲ್ಲೋ ದುಬೈನಲ್ಲಿ ಏನಾದ್ರು ಪ್ರೋಗ್ರಾಮ್ ಆದ್ರೆ ಚಾಮರಾಜನಗರದ ಕಲಾವಿದರು ಇರ್ತಾರೆ. ಸೊ ಅಂತಹ ಒಂದು ಆ ತರದ ಒಂದು ಕೃಷಿಯನ್ನ ಜೀವಂತವಾಗಿ ಇಟ್ಕೊಂಡ್ ಬಂದಿರತಕ್ಕಂತಹ ಎಲ್ಲ ಕಲಾವಿದರ ಅಂತರಾತ್ಮಕ್ಕೆ ಈ ರಾಜಣ್ಣವ್ರಿಗೆ ಅಭಿನಂದನೆ ಸಲ್ಲಿಸುವ ಮೂಲಕ ನಾನು ಈ ಸಂದರ್ಭದಲ್ಲಿ ಅವರಿಗೆ ಬಸವಾದಿ ಶರಣರು ಆಯಸ್ಸು, ಆರೋಗ್ಯ, ಕೀರ್ತಿಯನ್ನ ಮತ್ತಷ್ಟು ಹೆಚ್ಚಿಸಲಿ ಮತ್ತು ಅವರು ಈ ಕಲೆಯನ್ನ ಬಹಳ ದೀರ್ಘಕಾಲ ತಗೊಂಡೋಗುವಂತಹ ಮತ್ತು ಪರ್ಯಾಯ ಪ್ರಯೋಗಗಳನ್ನ ಮಾಡಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೇನೆ. ಯಾಕಂದ್ರೆ ಒಂದು ಗ್ಯಾಪ್ ಇದೆ, ನೀವು ಎಷ್ಟೇ ಪ್ರಯತ್ನ ಪಟ್ಟರು ಹೊಸ ತಲೆಮಾರು ನಿಮ್ಮಂಗೆ ಜೋಡಿಸ್ಕೊತಾ ಇಲ್ಲ. ಈಗ ಒಂದು ನೀವು 50 ತುಂಬಿದವರು, 60 ತುಂಬಿದವರು ಒಂದು ಟೀಮ್ ಇದಿರಲ್ಲ, ಈ ಟೀಮು ಒಂದೊಂದಾಗಿ ಒಂದೊಂದಾಗಿ ಈಗ ರೇವಣ್ಣವ್ರು ಇಲ್ಲ. ರೇವಣ್ಣವರು ಆಡಾಡಿದ್ರೆ ಅದರ ಪ್ರಯೋಗ ಬೇರೆ. ಈಗ ಇಲ್ಲ ಅವರು, ರಾಜ್ಕುಮಾರ್ ಇಲ್ಲ ಈಗ. ಸೊ ಅಂತಹ ಒಂದು ಮಹಾನ್ ಕಲೆಯನ್ನ ಒಂದು ಜೋಡಿಸುವಂತಹ ಮತ್ತೆ ಅದನ್ನ ಜೀರ್ಣೋದ್ಧಾರ ಮಾಡುವಂತಹ ಪ್ರಯತ್ನವೂ ಕೂಡ ರಾಜಣ್ಣ ಮತ್ತೆ ಅವರ ತಂಡದವರಿಂದ ಆಗ್ಲಿ ಅಂತ ಹೇಳ್ತಾ, ಒಟ್ಟಾರೆ ಪರಿಣಾಮ ಖುಷಿಯಾಗಿದೆ. ಈ ಜಿಲ್ಲೆಗೆ ತಮ್ಮ ಮೂಲಕ ಪ್ರಶಸ್ತಿ ಇಡೀ ಜಿಲ್ಲೆಯ ಕಲಾವಿದರಿಗೆ, ನಮ್ಮಂತಹ ಸಾಮಾನ್ಯರಿಗೆ ಸಲ್ತಕ್ಕಂಥದ್ದು ಖುಷಿ ಆಗ್ತಾ ಇದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಭುವನೇಶ್ವರಿ.